ಕಿರುನಗೆ ಮತ್ತು ಮೌನ ಎರಡೂ ಅತ್ಯಂತ ಶಕ್ತಿಕರವಾಗಿರುವುದು. ಮೊದಲನೆಯದು ಬಹಳ ಸಮಸ್ಯೆಗಳನ್ನು ಪರಿಹರಿಸುತ್ತದೆ, ಮುಖ್ಯವಾಗಿ ಸಂಬಂಧಗಳನ್ನು ಕಟ್ಟಿಕೊಡುತ್ತದೆ. ಎರಡನೆಯದು ಬಹಳ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಕೆಲವರಿಗೆ ಮತ್ತೊಬ್ಬರ ಬಗ್ಗೆ ಅಸೂಯೆ, ಅಂಥವರಿಗೆ ಸರಿಯಾದ ನಿದ್ರೆ ಬರುವುದಿಲ್ಲ. ಮತ್ತೆ ಕೆಲವರಿಗೆ ಅಹಂಕಾರದ ಮನೋಭಾವನೆ, ಅಂಥವರಿಗೆ ಸರಿಯಾದ ಮಿತ್ರ ಇರುವುದಿಲ್ಲ. ಹಾಗೆ ಅನುಮಾನದಿಂದ ಬದುಕುವವರಿಗೆ ಸರಿಯಾದ ಜೀವನವೇ ಇರುವುದಿಲ್ಲ. ನಿನ್ನ ಪ್ರೇಮಕ್ಕೆ ಬೆಲೆಯಿಲ್ಲದ ಹಾಗೆ ನೀನು ಎಷ್ಟೇ ಪ್ರೀತಿಸಿದರೂ ಕೊನೆಗೆ ನಿನಗೆ ಬೆಲೆ ಇಲ್ಲದಂತಾಗುತ್ತದೆ. ಅದಕ್ಕೆ ನಿನಗೆ ಬೆಲೆ ಕೊಡದ ಸಂಬಂಧಕ್ಕಾಗಿ ಪರಿತಪಿಸಬೇಡ. ಜೀವನದಲ್ಲಿ ಯಾವಾಗಲೂ ಸಂತೋಷದಿಂದ ಇರಲು ಬರೀ ಆಸ್ತಿ ಅಂತಸ್ತುಗಳಿಂದ ಅಷ್ಟೇ ಸಾಲದು, ನಿನ್ನ ಜೊತೆ ನಾನಿರುವೆ ಅಂತ ಹೇಳುವವರು ಬೇಕು. ಬಾಲ್ಯದಲ್ಲಿ ಶಿಕ್ಷಣ, ಯೌವನದಲ್ಲಿ ಕ್ರಮಶಿಕ್ಷಣ ಎಷ್ಟು ಅವಶ್ಯವಿದೆಯೋ ವೃದ್ಧಾಪ್ಯದಲ್ಲಿ ಇದ್ದವರಿಗೆ ರಕ್ಷಣೆ ಕೂಡ ಅಷ್ಟೇ ಅವಶ್ಯ. ನಿನ್ನನ್ನು ಶಕ್ತಿವಂತನಾಗಿ ಮಾಡುವ ಪ್ರತಿ ಆಶಯವನ್ನು ಸ್ವೀಕರಿಸುತ್ತಾನೆ, ಹಾಗೆ ಶಕ್ತಿಹೀನನಾಗಿ ಮಾಡುವ ಪ್ರತಿ ಯೋಚನೆಯನ್ನು ತಿರಸ್ಕರಿಸುತ್ತಾನೆ. ನೀನು ಮಾತನಾಡಿಸಿದರೆ ಮಾತ್ರ ಮಾತನಾಡಿಸಿದ ಸಂಬಂಧಗಳು ಬಿಡುವುದೇ ಉತ್ತಮ, ಏಕೆಂದರೆ ಅಲ್ಲಿ ನಿನ್ನ ಈ ಸಂಬಂಧ ಅವಶ್ಯ ಇಲ್ಲ ಎಂದು ಅರ್ಥ. ಇಚ್ಛೆ ಹಾಗೆ ಕೋರಿಕೆ ನಿನ್ನನ್ನು ಇನ್ನೊಬ್ಬರ ಗುಲಾಮನಾಗಿ ಮಾಡುತ್ತಾರೆ. ಸಹನೆ ಮತ್ತು ಆಶಯ ನಿನ್ನನ್ನು ಯಾವತ್ತಾದರೂ ರಾಜನನ್ನಾಗಿ ಮಾಡುತ್ತದೆ. ನೆನಪಿಟ್ಟುಕೊಳ್ಳಿ, ನಿನ್ನ ಜೀವನಕ್ಕೆ ನೀನೇ ಗುರು. ನಿನ್ನ ಜೀವನದ ಅನುಭವವೇ ಪಾಠ. ಅನುಭವಕ್ಕಿಂತ ಮಿಗಿಲಾದ ಜ್ಞಾನವಿಲ್ಲ. ಕೆಲವರ ಜೀವನದಲ್ಲಿ ದಿನಾಂಕಗಳು, ದಿನಗಳು ಬಿಟ್ಟು ಬೇರೆ ಏನೂ ಬದಲಾಗುವುದಿಲ್ಲ. ಯಾವುದೇ ವ್ಯಕ್ತಿ ನಮ್ಮ ಸ್ನೇಹಿತ ಅಥವಾ ಶತ್ರುವಾಗಿ ಈ ಜಗತ್ತಿಗೆ ಬರುವುದಿಲ್ಲ. ಅದು ನಮ್ಮ ನಡವಳಿಕೆ ಮತ್ತು ಮಾತುಗಳು ಜನರನ್ನು ನಮ್ಮ ಸ್ನೇಹಿತರು ಅಥವಾ ಶತ್ರುಗಳನ್ನಾಗಿ ಮಾಡುತ್ತದೆ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನೂ ನೀಡುತ್ತದೆ. ದುಃಖವು ನಿನ್ನ ಅತ್ಯುತ್ತಮ ಸ್ನೇಹಿತ. ಅವನು ನಿನ್ನೊಂದಿಗೆ ಇರುವವರೆಗೂ ನಿನಗೆ ಜೀವನದ ಪಾಠಗಳನ್ನು ಕಲಿಸುತ್ತದೆ ಮತ್ತು ಅವನು ಹೊರಟು ಹೋದಾಗ ನಿನಗೆ ಸಂತೋಷವನ್ನು ಬಿಟ್ಟು ಹೊರಡುತ್ತಾನೆ. ದುಃಖವು ಜೀವನದ ಮೌಲ್ಯವನ್ನು ತಿಳಿಸುತ್ತಾನೆ. ಸಂತೋಷ ಬಂದಾಗ ಹಿಗ್ಗಬೇಡಿ, ಆಗ ದುಃಖ ಬಂದಾಗ ಕುಗ್ಗಬೇಡಿ, ಸಹನೆಯಿಂದ ಇರಿ. ಧರ್ಮ ಎಂದರೆ ಸತ್ಯ ಮತ್ತು ನ್ಯಾಯವನ್ನು ಅನುಸರಿಸುವುದು ಮತ್ತು ಒಬ್ಬರ ಕಾರ್ಯಗಳ ಮೂಲಕ ಒಳ್ಳೆಯತನವನ್ನು ಹರಡುವರು.
ಒಳ್ಳೆಯ ಕಾರ್ಯಗಳು ಮಾಡುವಲ್ಲಿ ಜಾಗರೂಕರಾಗಿ, ಫಲಿತಾಂಶಗಳ ಬಗ್ಗೆ ಚಿಂತಿಸಬೇಡಿ. ಎಲ್ಲ ಜೀವಿಗಳ ಏಕತೆಯನ್ನು ಅರ್ಥ ಮಾಡಿಕೊಳ್ಳಿ, ಆಗ ಮಾತ್ರ ನೀವು ನಿಮ್ಮನ್ನು ಸಂಪೂರ್ಣವೆಂದು ಪರಿಗಣಿಸಲು ಸಾಧ್ಯವಾಗುತ್ತದೆ. ಮನಸ್ಸಿನಿಂದ ಬರುವ ಶಾಂತಿಯೇ ನಿಜವಾದ ಶಾಂತಿ. ನಿಮ್ಮೊಳಗಿನ ದೈವತ್ವವನ್ನು ನೀವು ಅರ್ಥ ಮಾಡಿಕೊಂಡಾಗ ನೀವು ಬ್ರಹ್ಮರ ರೂಪವನ್ನು ಸಾಧ್ಯವಾಗುತ್ತದೆ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಿ, ಆಗ ನೀವು ಎಲ್ಲ ದುಶ್ಚಟಗಳಿಂದ ಮುಕ್ತರಾಗುತ್ತೀರಿ. ನಮ್ಮ ಅಸ್ತಿತ್ವವು ನಮ್ಮ ಕ್ರಿಯೆಗಳಿಂದಾಗಿ, ಯಾರ ದೃಷ್ಟಿಕೋನದಿಂದಲ್ಲ. ನಿಮಗೆ ಶಾಪ ಕೊಟ್ಟವರು ಶಾಪವನ್ನು ಪಡೆಯುತ್ತಾರೆ ಮತ್ತು ನೀವು ಅದೃಷ್ಟವಂತರಾಗಿದ್ದರೆ ದೇವರು ಇದನ್ನು ನೋಡುವ ಅವಕಾಶವನ್ನು ನೀಡುತ್ತಾನೆ. ದೇವರು ನಿನ್ನನ್ನು ಎಲ್ಲರಿಗಿಂತ ಭಿನ್ನವಾಗಿ ಮಾಡುತ್ತಾನೆ, ಆದ್ದರಿಂದ ಇತರರಂತೆ ಆಗುವ ಮೂಲಕ ನಿಮ್ಮ ಅಸ್ತಿತ್ವವನ್ನು ನಾಶಪಡಿಸಬೇಡಿ. ಇತರರನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಿ, ಹಾಗೆಯೇ ನಿಮ್ಮಲ್ಲಿಯೂ ಒಬ್ಬ ಅದ್ಭುತ ವ್ಯಕ್ತಿಯು ಅಡಗಿದ್ದಾನೆ, ಅವನನ್ನು ಗುರುತಿಸಿ. ಒಳ್ಳೆಯದನ್ನು ಯೋಚಿಸಿ, ಒಳ್ಳೆಯದನ್ನು ಮಾತನಾಡಿ, ಒಳ್ಳೆಯದನ್ನು ಮಾಡಿ, ಏಕೆಂದರೆ ನಿಮಗೆ ಎಲ್ಲವೂ ಮರಳುತ್ತದೆ. ಇದುವೇ ಕರ್ಮಫಲ ಎಂದು ಹೇಳುತ್ತಾರೆ. ಅಹಂಕಾರದಲ್ಲಿ ಮುಳುಗಿರುವ ವ್ಯಕ್ತಿಯು ತನ್ನ ತಪ್ಪುಗಳನ್ನು ಅಥವಾ ಇತರರ ಒಳ್ಳೆಯದನ್ನು ನೋಡುವುದಿಲ್ಲ. ಅಹಂಕಾರವೆಂದರೆ ಯಾವಾಗಲೂ ತಾನೇ ಸರಿ ಎಂದು ಮತ್ತು ತನ್ನಿಂದಲೇ ಎಲ್ಲ ಎಂದು ಇರುವ ಮನೋಭಾವನೆ. ಇದು ಯಾವಾಗಲೂ ನಾಶಕ್ಕೆ ದಾರಿ. ನಿಮ್ಮ ಸರಿಯಾದ ಪದಗಳನ್ನು ತಪ್ಪಾಗಿ ಅರ್ಥೈಸುವವರಿಗೆ ಸ್ಪಷ್ಟೀಕರಣವನ್ನು ನೀಡಲು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಫಲದ ಚಿಂತೆ ಬಿಟ್ಟು ನೀನು ನಿನ್ನ ಕರ್ತವ್ಯವನ್ನು ಮನಸ್ಸಿಟ್ಟು ಮಾಡು. ಕರ್ತವ್ಯವನ್ನು ಮಾಡದೆ ತಪ್ಪಿಸಿಕೊಳ್ಳುವ ವಿಚಾರ ಮೋಡವಿರಲಿ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ. ಆದರೆ ಈ ಕಲಿಯುಗದಲ್ಲಿ ಎಲ್ಲ ಸೌಕರ್ಯಗಳೂ ಇವೆ, ಆದರೆ ಮುಖ್ಯವಾಗಿ ಬೇಕಿರುವ ಮನುಷ್ಯನ ಮನಸ್ಸಲ್ಲಿ ಶಾಂತಿಯೇ ಇಲ್ಲ.